ರಾಜ್ಯದ ನಿವೃತ್ತ dgp Om Prakash ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎಚ್ಎಸ್ಆರ್ ಲೇಔಟ್ನ ಎಂಸಿಎಚ್ಎಸ್ ಕ್ಲಬ್ನಲ್ಲಿ ಈಗ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಸಂಬಂಧಿಗಳು, ಅಧಿಕಾರಿಗಳಿಂದ ಅಂತಿಮ ದರ್ಶನ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ಕೂಡ ನೆರವೇರುತ್ತೆ. ಎಚ್ಎಸ್ಆರ್ ಲೇಔಟ್ನ ಎಂಸಿಎಚ್ಎಸ್ ಕ್ಲಬ್ನಲ್ಲಿ ಈ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ನಿನ್ನೆ ಆದಂತಹ ಈ ಒಂದು ಡೆಡ್ಲಿ ಮರ್ಡರ್, ಆ ಮರ್ಡರ್ನ ನಂತರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು, ನಡೀತಾ ಇರುವಂತಹ ಚರ್ಚೆಗಳು ಪ್ರತಿಯೊಂದು ಕೂಡ ಆತಂಕಕಾರಿ. ಕೆಲ ಹೊತ್ತಲ್ಲೇ ಓಂ ಪ್ರಕಾಶ್ ಅಂತ್ಯಕ್ರಿಯೆಯನ್ನು ಕೂಡ ನೆರವೇರಿಸಲಾಗುತ್ತೆ. ಕುಟುಂಬಸ್ಥರ ಆಕ್ರಂದನ ಒಂದ್ ಕಡೆ ಮುಗಿಲು ಮುಟ್ಟಿದೆ. ಯಾಕಂದ್ರೆ ದುರ್ಮರಣ ಹೊಂದಿರುವಂತದ್ದು ಓಂ ಪ್ರಕಾಶ್, ಕೊಲೆಯಾದಂತಹ ಆ ದೃಶ್ಯ, ಮತ್ತೊಂದು ಕಡೆ ಓಂ ಪ್ರಕಾಶ್ ಪಾರ್ಥಿವ ಹೊತ್ತುಕೊಂಡು ಬಂದಿರುವಂತಹ ಮತ್ತೊಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ನಿವೃತ್ತ ಡಿಜಿ ಓಂ ಪ್ರಕಾಶ್ ಪಾರ್ಥಿವವನ್ನ ಈಗ ಅಂತಿಮ ದರ್ಶನಕ್ಕೆ ಇಡಲಾಗಿದೆ. ಎಂಸಿಎಚ್ಎಸ್ ಕ್ಲಬ್ನಲ್ಲಿ ಆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಬಹಳ ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ತಮ್ಮದೇ ಆದಂತಹ ಸೇವೆಯನ್ನ ಸಲ್ಲಿಕೆ ಮಾಡಿದ್ರು ಓಂ ಪ್ರಕಾಶ್. ಹಾಗಾಗಿ ರಾಜ್ಯದ ಅನೇಕ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ, ಕಿರಿಯ ಅಧಿಕಾರಿಗಳಿಗೆ ಬಹಳಷ್ಟು ಆತ್ಮೀಯರಾಗಿದ್ರು. ಅವರೆಲ್ಲರೂ ಕೂಡ ಈಗ ಅಂತಿಮ ದರ್ಶನವನ್ನ ಪಡಿತಾ ಇರೋದು ನೋಡ್ತಾ ಇದ್ದೀವಿ. ಮತ್ತೊಂದು ಕಡೆ ರಾಜಕೀಯ ನಾಯಕರು ಕೂಡ ಅಂತಿಮ ದರ್ಶನಕ್ಕೆ ಬಂದಿರೋದು. ರಾಮಲಿಂಗಾರೆಡ್ಡಿ ಇದ್ದಾರೆ. ಸೊ ಬಹುತೇಕ ಎಲ್ಲ ರಾಜಕೀಯ ನಾಯಕರು ಕೂಡ ಅಂತಿಮ ದರ್ಶನ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ವಿಲ್ಸನ್ ಗಾರ್ಡನ್ ನಲ್ಲಿ ಈಗ ಅಂತಿಮ ವಿಧಿವಿಧಾನಗಳು ನೆರವೇರುತ್ತೆ. ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ ವಿಲ್ಸನ್ ಗಾರ್ಡನ್ ನಲ್ಲಿ. ಓಂ ಪ್ರಕಾಶ್ ಸಾವಿನ ಬಗ್ಗೆ ನಿವೃತ್ತ ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್ ಮಾತನಾಡಿದ್ದಾರೆ. ಕೌಟುಂಬಿಕ ಕಲಹ ಇದ್ರೂ ಡಿಜಿ ಪಾತ್ರ ಉತ್ತಮವಾಗಿ ಮಾಡಿದ್ದಾರೆ. ನಾವು ಕೆಲಸಕ್ಕೆ ಸೇರಿದಾಗಿನಿಂದ ಓಂ ಪ್ರಕಾಶ್ ಪ್ರೀತಿಗೆ ಪಾತ್ರರಾಗಿದ್ವಿ ಅಂತ ಮಾತನಾಡಿದ್ದಾರೆ.
ಎದುರಿಸಿದ್ದು ನಾವೆಲ್ಲ ಸೇವೆಗೆ ಸೇರಿದಾಗಿಂದ ಮಾನ್ಯ ಓಂ ಪ್ರಕಾಶ್ ಅವರ ಪ್ರೀತಿಗೆ ಪಾತ್ರ ಆದವ್ರು ನಾವು. ಮತ್ತು ಎಂಥ ಎಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸಹ ಭಾಳ ಅವರು ಧೈರ್ಯದಿಂದ, ಪ್ರೀತಿಯಿಂದ, ತಾಳ್ಮೆಯಿಂದ ಎದುರಿಸಿದ್ದು. ಮುಖ್ಯವಾದದ್ದು ಬಾಬ್ರಿ ಮಸೀದಿ ಘಟನೆ ಆದ ನಂತರ ಅವರು ಶಿವಮೊಗ್ಗ ಎಸ್ ಪಿ ಇರುವಾಗ ಎಲ್ರಿಗೂ ಯಾವ ರೀತಿ ಧೈರ್ಯ ಕೊಟ್ಟು ಏನೇ ಕೋಮು ಗಲಭೆ ಆಗದಂಗೆ ನೋಡ್ಕೊಂಡಿರೋವಂಥದ್ದು. ಅತ್ಯಂತ ತಾಳ್ಮೆಯಿಂದ ಇಡೀ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟು, ಧೈರ್ಯ ಕೊಟ್ಟು ಅವರು ಕಾಪಾಡಿದ್ರು. ಅಲ್ಲಿಗೆ ಅವರು ಮನೆ ಒಳಗೆ ನಾಲ್ಕು ಗೋಡೆ ಮಧ್ಯೆ ಏನಾಗಿದೆ ಅದು ನಮ್ಗೆ ಗೊತ್ತಾಗಲ್ಲ, ಅದು ಅವ್ರ ವೈಯಕ್ತಿಕ ವಿಷಯ. ಆದರೆ ಅವ್ರ ಕಚೇರಿಗೆ ಯಾರೇ ಬಂದರೂ ಸಹ ಬರೀ ಕೈಲಿ ವಾಪಸ್ ಹೋಗ್ತಾ ಇರಲಿಲ್ಲ, ಅದು ಮಾತ್ರ ಹೇಳ್ತೀನಿ. ಯಾರೇ ಮತ್ತು ಎಲ್ಲ ಜನ ಎಲ್ಲ ಜನನೂ ಬರೋರು, ಮತ್ತು ಯಾರ ಮೇಲೆ ಕೂಡ ನಾವು ದೌರ್ಪ ದರ್ಪ ಇತ್ಯಾದಿಗಳು ಮಾಡ್ತಾ ಇರಲಿಲ್ಲ. ಸಾಕಷ್ಟು ಬೆಳವಣಿಗೆ ಕಾರ್ಯಕ್ರಮ ಡೆವಲಪ್ಮೆಂಟ್ ಆಯಿತು ಅವರ ಸಮಯದಲ್ಲಿ. ಬಟ್ ಸಾಹೇಬರು ಕೌಟುಂಬಿಕ ಕಾರಣಗಳಿಂದ ಅವ್ರಿಗೆ ಏನೇ ಸಮಸ್ಯೆ ಇದ್ದರೂ ಸಹ ಹೊರಗಡೆ ಅವ್ರು ತೋರಿಸ್ಕೊಳ್ಳದೆ ಭಾಳ ಉತ್ತಮವಾಗಿ ಡಿ ಜಿ ಪಾತ್ರ ನಿರ್ವಹಿಸಿದ್ದಾರೆ. ಮತ್ತು ಸುಮಾರು ಜನಕ್ಕೆ ನಮ್ಮಂಥವ್ರಿಗೆ ಬೆಳೆಸಿ ಅವಕಾಶ ಕೊಟ್ಟು ನಾವು ಮಾಡೋ ಸಣ್ಣ ಪುಟ್ಟ ತಪ್ಪುಗಳಿಗೆ ನಮಗೆ ಬುದ್ಧಿ ಹೇಳಿ ತಿದ್ದು ಮಾಡಿ ಅಂಥ ಒಂದು ಲೀಡರ್ಶಿಪ್ ನಾವು ಹುಡುಕಬೇಕು. ಈಗ ಅಂಥ ಒಂದು ಲೀಡರ್ಶಿಪ್ ಹುಡುಕಬೇಕು ನಾವು ಪೊಲೀಸ್ ಇಲಾಖೆಯಲ್ಲಿ. ಮಾದರಿ ಪೊಲೀಸ್ ಲೀಡರ್ ಆಗಿದ್ದರು ಅವರು. ಸೊ ಇಂಥ ಒಂದು ಲೀಡರ್ಶಿಪ್ ಭಾಳ ಅಪರೂಪದ ಲೀಡರ್ಶಿಪ್. ಇವತ್ತು ಆತ್ಮಕ್ಕೆ ಶಾಂತಿ ಆಗಲಿ ಮತ್ತು ಕುಟುಂಬಕ್ಕೆ ಭಗವಂತ ಧೈರ್ಯ ನೀಡಲಿ ಅಂತ.
ಇನ್ನು ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿ ಕೂಡ ಅಂತಿಮ ದರ್ಶನವನ್ನ ಪಡೆದರು. ಈ ವೇಳೆ ಮಾತನಾಡಿದ್ರು ಸತೀಶ್ ರೆಡ್ಡಿ, ತುಂಬಾ ವರ್ಷದಿಂದ ಬೇರೆ ಬೇರೆ ಹುದ್ದೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿದ್ದಾರೆ.
ಅವರು ಈ ಭಾಗದಲ್ಲಿ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಕೂಡ ಮನೆ ಕಟ್ಕೊಂಡಿರೋವಂಥದ್ದನ್ನು ನಾನು ನೋಡಿದ್ದೇನೆ. ತುಂಬ ಸಲ ನನಗೆ ಆಸೆ ಮಾಡ್ತಾಯಿದ್ರು, ನಾವು ನಿಮ್ಗೆ ಓಟ್ ಹಾಕಂತ.
ವಿಲ್ಸನ್ ಗಾರ್ಡನ್ನಲ್ಲಿ ಈಗ ಪೊಲೀಸ್ ಇಲಾಖೆಯಿಂದ ಸಕಲ ಸರ್ಕಾರಿ ಗೌರವಗಳ ಸಲ್ಲಿಕೆ ಆಗ್ತಾ ಇರುವಂತದ್ದು. ಕೊನೆ ಹಂತದ ಎಲ್ಲ ವಿಧಿವಿಧಾನಗಳು ನೆರವೇರ್ತಾ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆ ನೆರವೇರುತ್ತೆ. ಎಂ ಸಿ ಎಚ್ ಎಸ್ ಕ್ಲಬ್ನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಈಗ ಪಾರ್ಥಿವವನ್ನ ವಿಲ್ಸನ್ ಗಾರ್ಡನ್ ಚಿತಾಗಾರಕ್ಕೆ ತೆಗೆದುಕೊಂಡು ಬರಲಾಗಿದೆ. ಅಲ್ಲಿಯ ನೇರ ಪ್ರಸಾರದ ದೃಶ್ಯಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಆಂಬ್ಯುಲೆನ್ಸ್ ಎಂಟ್ರಿ ಆಗಿರುವಂತದ್ದು, ಪಾರ್ಥಿವವನ್ನ ಹೊತ್ತಂತಹ ಆ ಗಾಡಿ ಈಗ ಎಂಟ್ರಿ ಆಗಿದೆ ವಿಲ್ಸನ್ ಗಾರ್ಡನ್ಗೆ. ಅಪಾರ ಸಂಖ್ಯೆಯಲ್ಲಿ ಜನರು ಕೂಡ ಸೇರ್ಕೊಂಡಿದ್ದಾರೆ. ಅವರ ಜೊತೆ ಕೆಲಸ ಮಾಡಿದಂತಹ ಅನೇಕ ಹಿರಿಯ ಮತ್ತು ಕಿರಿಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಅದಷ್ಟೇ ಅಲ್ಲದೆ ರಾಜಕೀಯ ನಾಯಕರಿಗೂ ಕೂಡ ಬಹಳಷ್ಟು ಆತ್ಮೀಯವಾಗಿದ್ದರು. ಅದನ್ನೇ ಭಾಸ್ಕರ್ ರಾವ್ ಅವರು, ಮತ್ತೊಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ನಿವೃತ್ತ, ಅವರು ಕೂಡ ಮಾತನಾಡ್ತಾ ಇದ್ರು. ಆಗ್ಲೇ ಅವರ ಕಾರ್ಯ ಕಾರ್ಯವೈಖರಿಯನ್ನ ಅವರು ಹೊಗಳ್ತಾ ಇದ್ರು. ಯಾವ ರೀತಿಯಾಗಿ ಓಂ ಪ್ರಕಾಶ್ ಅವರು ಅನೇಕ ಇಲಾಖೆಗಳಲ್ಲಿ, ಅಂದ್ರೆ ಬೇರೆ ಬೇರೆ ಹುದ್ದೆಗಳಲ್ಲಿ, ಪೊಲೀಸ್ ಇಲಾಖೆಯಲ್ಲೇ ಬೇರೆ ಬೇರೆ ಹುದ್ದೆಗಳಲ್ಲಿ ಅವರು ಕೆಲಸ ಮಾಡಿದಂತಹ ಪರಿ ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಲ್ಲಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡಿದ್ರು ಅನ್ನುವಂಥದ್ದನ್ನ ಅವರು ನೆನಪು ಮಾಡಿಕೊಳ್ತಾ ಇದ್ರು. ಅವರ ಕೌಟುಂಬಿಕ ಕಲಹ ಏನಿತ್ತು ಅನ್ನೋದು ನಮ್ಗೆ ಗೊತ್ತಿಲ್ಲ ಆಬ್ವಿಯಸ್ಲಿ, ಬಟ್ ಅವರ D G I G P ಆಗಿ ಮಾಡಿರುವಂಥ ಕೆಲಸ, ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ಮಾಡಿರುವಂಥ ಕೆಲಸ ಅಜರಾಮರವಾಗಿರುತ್ತೆ. ಅವರೆಲ್ಲರನ್ನು ಅವರನ್ನ ನಾವು ನೆನಬೇಕಾಗತ್ತೆ ಈ ಒಂದು ಸಂದರ್ಭದಲ್ಲಿ ಅಂತ ಬಹಳಷ್ಟು ನೋವಿನ ನುಡಿಗಳನ್ನ ಹೇಳಿದ್ರು ಭಾಸ್ಕರ್ ರಾವ್. ಅನೇಕ ರಾಜಕೀಯ ಗಣ್ಯ ನಾಯಕರು ಕೂಡ ಆಗಮಿಸಿದ್ದಾರೆ ಅಂತಿಮ ದರ್ಶನಕ್ಕೆ. ಕುಟುಂಬಸ್ಥರ ಆಕ್ರಂದನ ನೋಡ್ತಾ ಇದ್ದೀವಿ ಒಂದ್ ಕಡೆ. ಬಹಳಷ್ಟು ದಿನಗಳಿಂದಲೂ ಕೂಡ ಓಂ ಪ್ರಕಾಶ್ ಅವರ ಕೌಟುಂಬಿಕ ಕಲಹ ಎಲ್ಲೇ ಮೀರಿ ಹೋಗಿತ್ತು ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಸೊ ಈಗ ಈ ಒಂದು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರ ಹೆಂಡತಿ ಪಲ್ಲವಿ ಮತ್ತು ಮಗಳು ಕೃತಿ ಇಬ್ಬರನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ನಿನ್ನೆಯಿಂದಲೂ ಕೂಡ ಅವರಿಗೆ ನಿರಂತರವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಬೇರೆ ಆಂಗಲ್ಗಳಲ್ಲೂ ಕೂಡ ಈ ಒಂದು ಪ್ರಕರಣವನ್ನ ನೋಡ್ತಾ ಇದ್ದಾರೆ. ಕೇವಲ ಕೌಟುಂಬಿಕ ಕಲಹಕ್ಕಾಗಿ ಈ ರೀತಿಯಾಗಿ ಅಮಾನುಷ್ಯವಾಗಿ ಕೊಲೆ ಮಾಡಲಾಯಿತಾ ಅಥವಾ ಈ ಒಂದು ಕೊಲೆಯ ಹಿಂದೆ, ಹತ್ಯೆಯ ಹಿಂದೆ ಬೇರೆ ಏನೇನ್ ಇನ್ನೇನಾದ್ರೂ ಕಾರಣ ಇರಬಹುದಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಈ ಒಂದು ಪ್ರಕರಣವನ್ನ ನೋಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ನೋಡ್ತಾ ಇರುವಂತಹ ದೃಶ್ಯಗಳು ವಿಲ್ಸನ್ ಗಾರ್ಡನ್ ಅಲ್ಲಿನ ನೇರ ಪ್ರಸಾರದ ಲೈವ್ ವಿಜುವಲ್ಸ್ ಗಳನ್ನ ಗಮನಿಸ್ತಾ ಇದ್ದೀವಿ. ಓಂ ಪ್ರಕಾಶ್ ಅವರ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ ಸಹಜವಾಗಿ, ಯಾಕಂದ್ರೆ ಅಂತಹ ಒಂದು ದಾರುಣ ಸಾವು, ದುರಂತ ಅಂತ್ಯ. ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ ಕೆಲವೇ ಕ್ಷಣಗಳಲ್ಲಿ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಅಲ್ಲಿನ ನೇರ ಪ್ರಸಾರದ ದೃಶ್ಯಗಳು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರಿಗೆ ಅಂತಿಮ ಗೌರವವನ್ನ ಸಮರ್ಪಣೆ ಮಾಡಿ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಸೊ ಆ ಎಲ್ಲ ಪ್ರೊಸೆಸ್ಗಳು ಒಂದೊಂದಾಗಿ ನಡೀತಾ ಇರೋದನ್ನ ನೋಡ್ತಾ ಇದ್ವಿ. ವಿಲ್ಸನ್ ಗಾರ್ಡನ್ ಚಿತಾಗಾರಕ್ಕೆ ಪಾರ್ಥಿವವನ್ನ ತೆಗೆದುಕೊಂಡು ಬರಲಾಗಿದೆ. ನಿನ್ನೆ ರಾತ್ರಿನೇ ಪೋಸ್ಟ್ ಮಾರ್ಟಮ್ ಕೂಡ ಆಯಿತು. ಓಂ ಪ್ರಕಾಶ್ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನ ಸಲ್ಲಿಸ್ತಾ ಇದ್ದಾರೆ ಬಂದಿರುವಂತ ಎಲ್ಲ ಕುಟುಂಬಸ್ಥರು, ಸಂಬಂಧಿಕರು, ಅವರ ಆತ್ಮೀಯ ಸ್ನೇಹಿತರು, ಪೊಲೀಸ್ ಇಲಾಖೆಯ ಅವರ ಸ್ನೇಹಿತರು, ಅಧಿಕಾರಿಗಳು. ಕೌಟುಂಬಿಕ ಕಲಹ ಏನೇ ಇದ್ರೂ ಕೂಡ ಮತ್ತೊಂದು ಭಾಗ ಆಗಿ ಓಂ ಪ್ರಕಾಶ್ ಅವರು ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ನಿರ್ವಹಿಸಿದ್ದಂತಹ ಹುದ್ದೆಯಲ್ಲಿ ಅವರು ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಅವರ ಜೊತೆ ಈ ಹಿಂದೆ ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಕಿರಿಯ ಪೊಲೀಸ್ ಅಧಿಕಾರಿಗಳು ಈಗ ಅವರನ್ನ ನೆನಪು ಮಾಡಿಕೊಳ್ತಾ ಅದನ್ನ ಹೇಳ್ತಾ ಇದ್ದಾರೆ, ನೆನಪು ಮಾಡಿಕೊಳ್ತಾ ಇದ್ದಾರೆ ಓಂ ಪ್ರಕಾಶ್ ಅವರ ಕಾರ್ಯವೈಖರಿ ಯಾವ ರೀತಿಯಾಗಿ ಇತ್ತು ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಅಂತ. ಸೊ ನಿಜಕ್ಕೂ ಕೂಡ ಅವರ ಕಾರ್ಯ ಶ್ಲಾಘನೀಯ. ಬಟ್ ಈ ಒಂದು ದುರಂತ ಅಂತ್ಯ ಏನಿದೆ ಬಹಳಷ್ಟು ಶೋಚನೀಯ ಸ್ಥಿತಿ ಆಗಿರುವಂಥದ್ದು. ಹೆಂಡತಿ ಮಗಳಿಂದಾನೇ ಈ ರೀತಿಯಾಗಿ ಹತ್ಯೆ ಆಗಿದೆ ಅನ್ನುವಂಥದ್ದು ನಿಜಕ್ಕೂ ಓಂ ಪ್ರಕಾಶ್ ಅವರ ಕುಟುಂಬಸ್ಥರಿಗೆ ಅವರ ಸಂಬಂಧಿಕರಿಗೆ, ಆತ್ಮೀಯರಿಗೆ ಅರಗಿಸಿಕೊಳ್ಳದೆ ಇರುವಂತಹ ಈ ಒಂದು ನ್ಯೂಸ್, ಈ ಒಂದು ಸುದ್ದಿ. ಬಟ್ ಕೌಟುಂಬಿಕ ಕಲಹ ಎಲ್ಲೇ ಮೀರಿ ಹೋಗಿತ್ತು ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಈ ಒಂದು ಪ್ರಕರಣವನ್ನ ಗಮನಿಸ್ತಾ ಇದ್ರೆ ಓಂ ಪ್ರಕಾಶ್ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನ ಸಲ್ಲಿಕೆ ಆಗ್ತಾ ಇದೆ. ವಿಲ್ಸನ್ ಗಾರ್ಡನ್, ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನ ಚಿತಾಗಾರದಲ್ಲಿ ಪಾರ್ಥಿವವನ್ನ ಇಡಲಾಗಿದೆ. ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ವಿ. ಅನೇಕರು ಬಂದಿದ್ದಾರೆ, ಅವರ ಕುಟುಂಬಸ್ಥರು, ಸಂಬಂಧಿಕರು, ಸ್ನೇಹಿತರು, ಪೊಲೀಸ್ ಇಲಾಖೆಯಲ್ಲಿ ಅವರ ಜೊತೆ ಕೆಲಸ ಮಾಡಿದಂತಹ ಆಗಿನ ಸ್ನೇಹಿತರು ಎಲ್ಲರೂ ಕೂಡ ಅಂತಿಮ ದರ್ಶನವನ್ನ ಪಡೀತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಈ ಕೊಲೆಯ ಹಿನ್ನೆಲೆಯಲ್ಲಿ ಅರೆಸ್ಟ್ ಆಗಿರುವಂತಹ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ ಮತ್ತು ಮಗಳನ್ನ ಅರೆಸ್ಟ್ ಮಾಡಿ ಅವರನ್ನ ತನಿಖೆ ಮಾಡಲಾಗ್ತಾ ಇದೆ. ಇನ್ನು ಓಂ ಪ್ರಕಾಶ್ ಅಂತಿಮ ದರ್ಶನವನ್ನ ಪಡೆದಂತಹ ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿದ್ರು. ಓಂ ಪ್ರಕಾಶ್ ಅವರು ಮೂವತ್ತೈದು ವರ್ಷಕ್ಕೂ ಹೆಚ್ಚು ಕಾಲ I P S ಅಧಿಕಾರಿಯಾಗಿದ್ರು, ಉನ್ನತ ಸ್ಥಾನಕ್ಕೆ ಹೋಗಿದ್ರು, ಡಿಜಿ ಐಜಿಪಿ ಆಗಿ ಸೇವೆ ಸಲ್ಲಿಕೆ ಮಾಡಿದ್ದಾರೆ. ನನಗೆ ತುಂಬಾ ಪರಿಚಯ, ಒಳ್ಳೆ ವ್ಯಕ್ತಿತ್ವ ಅಂತ ನೋವಿನ ನುಡಿಗಳನ್ನು ಹೇಳಿದ್ದಾರೆ.
ನಮ್ಮ ಓಂ ಪ್ರಕಾಶ್ ಅವರು ಸುಮಾರು ಮೂವತ್ತೈದು ವರ್ಷಗಳಿಗಿಂತಲೂ ಹೆಚ್ಚು ನಮ್ಮ ರಾಜ್ಯದ I P S ಅಧಿಕಾರಿಯಾಗಿ ಉನ್ನತ ಸ್ಥಾನಕ್ಕೆ ಹೋಗಿದ್ದಂಥವರು, I G ಮತ್ತು ಡಿ ಜಿ ಆಗಿ ಕೆಲಸ ನಿರ್ವಹಿಸಿದ್ದಂಥವರು. ಹದಿನೇಳರಲ್ಲಿ ನಿವೃತ್ತಿ ಆಗಿದ್ದರು. ನನಗೂ ಚೆನ್ನಾಗಿ ಪರಿಚಯ, ಒಳ್ಳೆ ವ್ಯಕ್ತಿತ್ವ. ನಮ್ಮ ಮೂವತ್ತು ಮೂವತ್ತೈದು ವರ್ಷಗಳ ಅವಧಿನಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಗಳಿಸಿದರು, ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಅಂತ. ಸಾವು ಬರುತ್ತೆ, ಆದರೆ ಈ ರೀತಿ ಸಾವು ಆಗಿದ್ದು ಭಾಳ ದುಃಖಕರವಾಗಿರ್ತಕ್ಕಂಥ ವಿಚಾರ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಮಾಜಿ ಡಿಜಿ ಅವರ ಒಂದು ದುರಂತ ಅಂತ್ಯ, ಫೈನಲ್ ಈಗ ಅಂತಿಮ ವಿಧಿವಿಧಾನಗಳು ನೆರವೇರುತ್ತಾ ಇದೆ. ಎಷ್ಟು ಗಂಟೆಗೆ ಅಂತ್ಯಕ್ರಿಯೆ ಅಂತ ಏನ್ ಡೀಟೇಲ್ಸ್ ಇದೆ?
ಅರುಣ್, ಈಗಾಗಲೇ ಏನು ನಿವೃತ್ತ ಡಿಜಿ ಆಗಿರುವಂತಹ ಓಂ ಪ್ರಕಾಶ್ ಅವರ ಒಂದು ಪಾರ್ಥಿವ ಶರೀರವನ್ನ ಈಗ ವಿಲ್ಸನ್ ಗಾರ್ಡನ್ ಚಿತಾಗಾರಕ್ಕೆ ತೆಗೆದುಕೊಂಡು ಬರಲಾಗಿದೆ. ಇಲ್ಲಿ ಕೂಡ ಪೊಲೀಸ್ ಇಲಾಖೆಯಿಂದ ಒಂದು ಸರ್ಕಾರಿ ಗೌರವಗಳನ್ನ ಸಲ್ಲಿಸುವಂತ ಕೆಲಸ ಕೂಡ ಈಗ ಆಗ್ತಾ ಇರೋದು. ಏನು ಪೊಲೀಸ್ ಬ್ಯಾಂಡ್ ನುಡಿಸುವ ಮುಖಾಂತರ ಆ ಮುಖಾಂತರವಾಗಿ ಅವ್ರಿಗೆ ಒಂದು ಕೊನೆ ಒಂದು ರೈಟ್ಸ್ ಏನಿದೆ ಅದನ್ನ ಈಗ ಸಲ್ಲಿ ಪೊಲೀಸ್ ಇಲಾಖೆಯಿಂದ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಆನಂತರ ಈಗಾಗಲೇ ಮತ್ತಷ್ಟು ಹಿರಿಯ ಅವ್ರ ಜೊತೆ ಕೆಲಸ ಮಾಡಿದಂತ ಪೊಲೀಸ್ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳು ಮತ್ತೆ ಹಿರಿಯ I P S ಅಧಿಕಾರಿಗಳು ಕೂಡ ಇಲ್ಲಿಗೆ ಆಗಮಿಸಿ ಅವರ ಒಂದು ಅಂತಿಮ ದರ್ಶನವೂ ಕೂಡ ಇಲ್ಲಿ ಮಾಡ್ತಾ ಇರೋದು. ಈಗಾಗಲೇ ಇಲ್ಲಿ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅವರ ಆಪ್ತರು ಮತ್ತೆ ಕುಟುಂಬಸ್ಥರು ಮತ್ತೆ ಸಂಬಂಧಿಗಳು ಕೂಡ ಇಲ್ಲಿಗೆ ಆಗಮಿಸಿ ಅವರ ಒಂದು ಅಂತಿಮ ದರ್ಶನವನ್ನ ಪಡೀತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವಿದ್ಯುತ್ ಏನು ವಿಲ್ಸನ್ ಗಾರ್ಡನ್ ಒಂದು ವಿದ್ಯುತ್ ಚಿತಾಗಾರದಲ್ಲಿ ಒಂದು ಅಂತ್ಯಕ್ರಿಯೆ ಕೂಡ ನಡೆಯುತ್ತೆ. ಅದಕ್ಕೋಸ್ಕರ ಈಗ ಬೇಕಾಗಿರುವಂತಹ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಬ್ಬರು ಪುರೋ ಪುರೋಹಿತರು ಕೂಡ ಇಲ್ಲಿಗೆ ಆಗಮಿಸಿದ್ದು ಆ ಒಂದು ಅಂತ್ಯಕ್ರಿಯೆಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ವಿದ್ಯುತ್ ಚಿತಾಗಾರದಲ್ಲಿ ಅವರು ಅವರ ಒಂದು ಅಂತ್ಯಕ್ರಿಯೆ ಕೂಡ ಆಗುತ್ತೆ. ಮತ್ತೆ ಅವರ ಕುಟುಂಬದವರು ಮತ್ತೆ ಸಂಬಂಧಿಕರು ಮತ್ತೆ ಆಪ್ತರು ಏನಿದ್ರೆ ಅವ್ರಿಗಷ್ಟೇ ಈಗ ಒಳಗಡೆ ಒಂದು ಅಂತ್ಯಕ್ರಿಯೆ ಸಮಯದಲ್ಲಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ.
ಇನ್ನು ಪೊಲೀಸ್ ಇಲಾಖೆಯಿಂದಲೂ ಕೂಡ ಸಾಕಷ್ಟು ಒಂದು ಅವ್ರಿಗೆ ಏನ್ ಗೌರವ ಸಲ್ಲಿಕೆ ಮಾಡಬೇಕು, ಸರ್ಕಾರಿ ಅಧಿಕಾರಿ ಆಗಿದ್ರು ಮತ್ತೆ ನಿವೃತ್ತ ಡಿಜಿಪಿ ಕೂಡ ಆಗಿದ್ದರಿಂದ ಅವರಿಗೆ ಸರ್ಕಾರದಿಂದ ಏನ್ ಸಲ್ಲಿಕೆ ಆಗ್ಬೇಕು ಗೌರವ, ಅದನ್ನು ಕೂಡ ಈಗ ಸಲ್ಲಿಕೆ ಮಾಡಿ ಅಂತಿಮ ವಿಧಿ ವಿಧಾನಗಳನ್ನ ಈಗ ನೆರವೇರಿಸ್ತಾ ಇದ್ದಾರೆ ಅರುಣ್.
ಓಕೆ ಮುನಿರಾಜು, ಈ ಸಂದರ್ಭದಲ್ಲಿ ಭಾಸ್ಕರ್ ರಾವ್ ಅವರು ಮಾತನಾಡ್ತಾ ಇದ್ರು, ಮತ್ತೊಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ ಅವರು ನೆನಪು ಮಾಡ್ಕೊಳ್ತಾ ಇದ್ರು ಓಂ ಪ್ರಕಾಶ್ ಅವರ ಕಾರ್ಯವೈಖರಿ ಯಾವ ರೀತಿಯಾಗಿತ್ತು ಅನ್ನುವಂಥದ್ದು. ಮತ್ತೊಂದು ಕಡೆ ಅವರು ತುಂಬಾ ಜನ ರಾಜಕೀಯ ನಾಯಕರ ಜೊತೆಗೆ, ಅಂದ್ರೆ ಅವರ ಸಂದರ್ಭದಲ್ಲಿ ಪೊಲೀಸ್ ಹಿರಿಯ ಕೆಲಸಗಾರರಾಗಿ, ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿರುವಂಥದ್ದು. ಸೊ ಬಹಳಷ್ಟು ಜನ ಸೇರಿದಂಗೆ ಕಾಣಿಸ್ತಾ ಇದೆ. ಯಾರೆಲ್ಲ ಬಂದಿದ್ರು ರಾಜಕೀಯ ಗಣ್ಯರು?
ಅರುಣ್, ಈಗಾಗಲೇ ಏನು ಓಂ ಪ್ರಕಾಶ್ ಅವರ ಒಂದು ಅಂತಿಮ ದರ್ಶನಕ್ಕೆ ಏನು ಅವರ ಮನೆ ಬಳಿ ಪಾರ್ಥಿವ ಶರೀರವನ್ನು ಇಟ್ಟ ಸಂದರ್ಭದಲ್ಲಿ ಅಲ್ಲಿ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಹೆಚ್ಚಿನ ಅಧಿಕಾರಿಗಳು ಮತ್ತೆ ರಾಜಕೀಯ ಗಣ್ಯರು ಕೂಡ ಅಲ್ಲಿಗೆ ಭೇಟಿ ಕೊಟ್ಟಿದ್ರು. ಏನು ಸಚಿವ ರಾಮಲಿಂಗಾರೆಡ್ಡಿ ಮತ್ತೆ ಸ್ಥಳೀಯ ಶಾಸಕ ಸತೀಶ್ ರೆಡ್ಡಿ ಅವರು ಕೂಡ ಬಂದಿದ್ರು. ಮತ್ತೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆಗಿರುವಂತಹ ಗೋವಿಂದರಾಜು ಕೂಡ ಅವರು ಕೂಡ ಆಗಮಿಸಿ ಅವರ ಒಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ರು. ಮತ್ತೆ ಏನು ಓಂ ಪ್ರಕಾಶ್ ಅವರು ಸುಮಾರು ಮೂವತ್ತೈದಕ್ಕೂ ಹೆಚ್ಚು ವರ್ಷಗಳ ಕಾಲ ರಾಜ್ಯದಲ್ಲಿ I P S ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತೆ ಎರಡೂವರೆ ವರ್ಷಕ್ಕೂ ಹೆಚ್ಚು ಕಾಲ ಒಂದು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಾಗಿ ಕೂಡ ಅವರು ಕೆಲಸವನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಒಂದು ಕಾನೂನು ವ್ಯವಸ್ಥೆ ಇರ್ಬೋದು, ಮತ್ತೆ ಅಪರಾಧಗಳನ್ನ ತಡೆಗಟ್ಟೋದಿರ್ಬೋದು, ಮತ್ತೆ ಪೊಲೀಸರಿಗೆ ಸಂಬಂಧಪಟ್ಟಂತ ಕೆಲವು ವಿಚಾರಗಳು ಕೂಡ ಆ ಒಂದು ಸಮಯದಲ್ಲಿ ಉಲ್ಬಣಗೊಂಡಿತ್ತು. ಅದನ್ನು ಕೂಡ ನಿರ್ವಹಣೆ ಮಾಡಿ ಸರ್ಕಾರದ ಪರವಾಗಿ ಒಂದು ಮುತುವರ್ಜಿ ವಹಿಸಿ ಒಂದು ಕೆಲಸವನ್ನು ಕೂಡ ಮಾಡಿದ್ರು.
Okay,
ಅದನ್ನ ಕೂಡ ಈಗ ಎಲ್ಲ ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಕೂಡ ಸ್ಮರಿಸ್ಕೊಳ್ತಾ ಇರೋದು ಅರುಣ್.
yes, thank you Muniraju ಡೀಟೇಲ್ಸ್ಗೆ.